ನಮಸ್ತ ನಮಸ್ಕಾರ ಸಮಸ್ತ ಕರುನಾಡ ನಾಗರಿಕ ಬಂಧುಗಳಲ್ಲಿ. ನಾನು ನಿಮ್ಮ ಪ್ರೀತಿಯ ಫಿರೋಜ್ ಶೇಖ್, ಜನತಾ ಪರಿವಾರ ಸಮಿತಿ ಸಂಘಟನೆಯ ಸಂಸ್ಥಾಪಕ ರಾಜ್ಯಾಧ್ಯಕ್ಷರು ಮಾಡುವ ಶಿರಸಾಷ್ಟಾಂಗ ನಮಸ್ಕಾರಗಳು. ಈಗ ತಮ್ಮ ಮುಂದೆ ತರ್ತಿ ತರ್ತಕ್ಕಂತಹ ಒಂದು ವಿಶೇಷ ಅಂಶ ಏನಪ್ಪ ಅಂತಂದರೆ, ಭಾರತದ ಸಂವಿಧಾನದ ಕುರಿತು ಹಕ್ಕುಗಳು, ನಿಬಂಧನೆಗಳು, ಅನುಚ್ಛೇದಗಳ ಬಗ್ಗೆ ನಾನು ನಿಮ್ಮ ಮುಂದೆ ಕೆಲವೊಂದಷ್ಟು ಪ್ರೇರಿತ ಅಂಶಗಳ ಮೂಲಕ ದಾಖಲಿಸೋಕೆ ಇಷ್ಟಪಡ್ತಾ ಇದ್ದೀನಿ. ಭಾರತ ಸಂವಿಧಾನ ಸಂಗ್ರಹ ಸಂಪಾದನೆ ಡಾಕ್ಟರ್ ಸಿ ಎಸ್ ದ್ವಾರಕಾನಾಥ್ ಇವರ ಒಂದು ಸಾನ್ನಿಧ್ಯದಲ್ಲಿ ಮೂಡಿಬಂದಿರುವ ಭಾರತದ ಸಂವಿಧಾನ. ಮೊದಲು ಪೀಠಿಕೆಯನ್ನು ಓದ್ತೀನಿ. ಭಾರತದ ಪ್ರಜೆಗಳಾದ ನಾವು ಭಾರತವನ್ನು ಸಾರ್ವಭೌಮ, ಸಮಾಜವಾದಿ, ಜಾತ್ಯತೀತ, ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ರೂಪಿಸುವುದಕ್ಕಾಗಿ ಭಾರತದ ಎಲ್ಲ ಪ್ರಜೆಗಳಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯವನ್ನು, ವಿಚಾರ, ಅಭಿವ್ಯಕ್ತಿ, ನಂಬಿಕೆ, ಶ್ರದ್ಧೆ ಮತ್ತು ಉಪಾಸನೆಯ ಸ್ವಾತಂತ್ರ್ಯವನ್ನು, ಸ್ಥಾನಮಾನ ಮತ್ತು ಅವಕಾಶಗಳ ಸಮತೆಯನ್ನು ದೊರೆಯುವಂತೆ ಮಾಡುವುದಕ್ಕಾಗಿ, ವ್ಯಕ್ತಿ ಗೌರವ, ದೇಶದ ಏಕತೆ ಮತ್ತು ಸಮಗ್ರತೆಗಾಗಿ ಎಲ್ಲರಲ್ಲಿ ಭಾತೃತ್ವ ಭಾವನೆಯನ್ನು ಮೂಡಿಸುವುದಕ್ಕೆ ದೃಢ ಸಂಕಲ್ಪ ಮಾಡಿ ನಮ್ಮ ಸಂವಿಧಾನ ಸಭೆಯಲ್ಲಿ ಹತ್ತೊಂಬತ್ತು ನೂರ ನಲವತ್ತೊಂಬತ್ತನೇ ಇಸ್ವಿಯ ನವೆಂಬರ್ ತಿಂಗಳ ಇಪ್ಪತ್ತಾರನೇ ದಿನದಂದು ಈ ಸಂವಿಧಾನವನ್ನು ನಮಗೆ ನಾವೇ ಅರ್ಪಿಸಿಕೊಂಡು ಅಂಗೀಕರಿಸಿ ಶಾಸನವಾಗಿ ವಿಧಿಸಿಕೊಂಡಿದ್ದೇವೆ. ಇದರ ಮುನ್ನುಡಿಯನ್ನು ನಿಮಗೆ ತಿಳಿಸೋಕೆ ಇಷ್ಟಪಡ್ತೀನಿ. ಡಾಕ್ಟರ್ ಸಿ ಎಸ್ ದ್ವಾರಕಾನಾಥ್ ಅವರು ಕನ್ನಡದಲ್ಲಿ ಭಾರತ ಸಂವಿಧಾನವನ್ನು ಪ್ರಕಟಿಸಿರುವ ಉದ್ದೇಶ ಎಲ್ಲ ಕನ್ನಡಿಗರು, ದೇಶವಾಸಿಗಳು ನಮ್ಮ ಸಂವಿಧಾನದ ಘನಮೌಲ್ಯಗಳನ್ನು ಅರಿತು ತಮ್ಮ ಸಂವಿಧಾನದ ಹಕ್ಕು ಕರ್ತವ್ಯಗಳನ್ನು ಮತ್ತು ತಮ್ಮ ಇತರ ದೇಶವಾಸಿಗಳ ಹಕ್ಕು ಮತ್ತು ರಕ್ಷಣೆಯ ಬಗ್ಗೆ ಉದ್ಯುಕ್ತರಾಗಬೇಕೆಂಬ ಸದಾಶಯ. ಈ ಸದಾಶಯ ಸಾರ್ಥಕವಾಗಲಿ. ಡಾಕ್ಟರ್ ಸಿ ಎಸ್ ದ್ವಾರಕನಾಥ್ ಅವರ ಸಾರ್ವಜನಿಕ ಜೀವನದ ಧ್ಯೇಯ, ಸಾಮಾಜಿಕ ಕಳಕಳಿ, ಭಾರತದ ಸಂವಿಧಾನದ ಮೂಲಭೂತ ಮತ್ತು ಮಾನವ ಹಕ್ಕುಗಳ ರಕ್ಷಣೆ ಬಗ್ಗೆ ಅವರ ನಿಷ್ಠೆ ಮತ್ತು ಬದ್ಧತೆಯನ್ನು ನಾನು ಮೆಚ್ಚಿಕೊಂಡಿದ್ದೇನೆ. ಡಾಕ್ಟರ್ ದ್ವಾರಕಾನಾಥ್ ಅವರು ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗದ ಅಧ್ಯಕ್ಷರಾಗಿ ಶ್ಲಾಘನೀಯವಾದ ಆದರ್ಶ ಸೇವೆ ಸಲ್ಲಿಸಿದ್ದಾರೆ. ಭಾರತ ಸಂವಿಧಾನದ ಪಠ್ಯ ಮತ್ತು ಆಗಿರತಕ್ಕ ತಿದ್ದುಪಡಿಗಳ ಬಗ್ಗೆ ಅವರು ರಚಿಸ ರಚಿಸಿರತಕ್ಕ ಈ ಗ್ರಂಥಕ್ಕೆ ಮುನ್ನುಡಿಯನ್ನು ಬರೆಯಲು ಹರ್ಷಿಸುತ್ತೇನೆ. ಗ್ರಂಥ ಉಪಯುಕ್ತವಾಗಿದೆ. ಕನ್ನಡ ಜನತೆಗೆ ಇದೊಂದು ಅಭೂತಪೂರ್ವ ಕೊಡುಗೆ. ಭಾರತದ ಸಂವಿಧಾನದ ರಚನೆ ಮತ್ತು ಕಾಲಘಟ್ಟ, ಅದರ ಕಾಲಘಟ್ಟ, ಆಗಿನ ಜಾಗತಿಕ ಸಂದರ್ಭಗಳು ಜಗತ್ತಿನ ಇತಿಹಾಸದಲ್ಲೇ ಒಂದು ಕೌತುಕದ ಮತ್ತು ತೀವ್ರವಾದ ಸೂಕ್ಷ್ಮ ಸನ್ನಿವೇಶ. ಎರಡನೇ ಮಹಾಯುದ್ಧದ ಅಂತ್ಯದಲ್ಲಿ ಎಲ್ಲ ದೇಶಗಳಲ್ಲಿಯೂ ಅತ್ಯಂತ ಸಂವೇದನಾಶೀಲವಾದ ವಿಷಯವೆಂದರೆ ಹೇಗೆ ಜಗತ್ತನ್ನು ಯುದ್ಧದ ವಿನಾಶಗಳಿಂದ ಉಳಿಸುವುದು ಎಂಬುದೇ ಆಗಿತ್ತು. ಅದೇ ಕಾಲದಲ್ಲಿ ಮಾನವ ಹಕ್ಕುಗಳ ರಕ್ಷಣೆ ಮತ್ತು ಅತ್ಯಂತ ಸೂಕ್ಷ್ಮ ಪರಿಶೀಲನೆ ನಡೆಯುತ್ತಿತ್ತು. ಸಂಯುಕ್ತ ರಾಷ್ಟ್ರ ಶ್ರೀಮತಿ ಎಲಿನಾರ್ ರೂಸ್ವೆಲ್ಟ್ರವರ ನೇತೃತ್ವದಲ್ಲಿ ಒಂದು ಸಮಿತಿಯನ್ನು ರಚಿಸಿ ಮಾನವ ಹಕ್ಕುಗಳ ಸಾರ್ವತ್ರಿಕ ಘೋಷಣೆಯ ಕರಡನ್ನು, Universal Declaration of Human Rights, ತಯಾರಿಸಲು ಸೂಚಿಸುತ್ತಿತ್ತು. ಆ ಕರಡು ಪ್ರತಿ ಹತ್ತನೇ ಡಿಸೆಂಬರ್ ಹತ್ತೊಂಬತ್ತು ನೂರ ನಲವತ್ತೆಂಟರಂದು ಯುನೈಟೆಡ್ ರಾಷ್ಟ್ರಗಳ ಮೂರನೇ ಸಾಮಾನ್ಯ ಸಭೆಯಲ್ಲಿ ಅನುಮೋದನೆ ಪಡೆಯಿತು. ಅದಾದ ಇಪ್ಪತ್ತು ವರ್ಷಗಳ ನಂತರ ಡಿಸೆಂಬರ್ ಹತ್ತು ಹತ್ತೊಂಬತ್ತು ನೂರ ಅರವತ್ತೆಂಟರಲ್ಲಿ ಆ ಸಮಿತಿಯ ಸದಸ್ಯರು ಮತ್ತು ಮುಖ್ಯ ಡ್ರಾಫ್ಟ್ಮನ್ ಆಗಿದ್ದ ಪ್ರೊಫೆಸರ್ ರೆನೆ ಕಾಸಿನ್ ಅವರಿಗೆ ನೊಬೆಲ್ ಶಾಂತಿ ಪ್ರಶಸ್ತಿಯಿಂದ ಗೌರವಿಸಲಾಯಿತು. ಆಗ ಒಬ್ಬ ಪತ್ರಿಕಾ ಸಂದರ್ಶಕಿ ಅವರನ್ನು ಒಂದು ಪ್ರಶ್ನೆ ಕೇಳಿದಳು, ಜಗತ್ತಿಗೆ ಈ ಮಾನವ ಹಕ್ಕುಗಳ ಸಾರ್ವತ್ರಿಕ ಘೋಷಣೆಯು ಏಕೆ ಅವಶ್ಯಕ? ಅದಕ್ಕೆ ಪ್ರೊಫೆಸರ್ ಅವರ ಮಾರ್ಮಿಕ ಉತ್ತರ, ನಮಗೆ ಸಾರ್ವತ್ರಿಕ ಘೋಷಣೆ ಬೇಕು, ಏಕೆಂದರೆ ಮಾನವರು ಯಾವಾಗಲೂ ಒಳ್ಳೆಯವರ ಒಳ್ಳೆಯವರಾಗಿರಲ್ಲ. Men are not always good. ದೇಶದ ವ್ಯಾಪಕವಾದ ದುರಾಡಳಿತ, ದುರ್ವ್ಯವಸ್ಥೆ, ಭ್ರಷ್ಟಾಚಾರಗಳ ಅನುಭವ ಈ ಪದಗಳನ್ನು ಪದೇ ಪದೇ ಜ್ಞಾಪಕಕ್ಕೆ ತರುತ್ತವೆ. ಸಂವಿಧಾನ ರಚನೆ ಮತ್ತು ಅದರ ರೂಪರೇಖೆಗಳ ವಿಶ್ಲೇಷಣೆಯ ಬಗ್ಗೆ ಕೆಲವು ಕುತೂಹಲಕರವಾದ ಟೀಕೆ ಕೇಳಿಬರುತ್ತಿತ್ತು. ಏನೆಂದರೆ, ನಮ್ಮ ಸಂವಿಧಾನ ಭಾಗ ಮೂರು, ಭಾಗ ನಾಲ್ಕು ಉಳಿದು ಮಿಕ್ಕೆಲ್ಲ ಗೌರ್ಮೆಂಟ್ ಆಫ್ ಇಂಡಿಯಾ ಆ್ಯಕ್ಟ್ ಹತ್ತೊಂಬತ್ತು ನೂರ ಮೂವತ್ತೈದನ ಪ್ರತಿ ಅಚ್ಚು. ಆದರೆ ಸಂವಿಧಾನದ ಆತ್ಮ ಇರುವುದೇ ಆ ಭಾಗಗಳಲ್ಲಿ. ನಮ್ಮ ಸಂವಿಧಾನ ವಿಚಾರಗಳು ಎಷ್ಟು ಸೂಕ್ಷ್ಮವಾಗಿದೆ ಎಂದರೆ, ನಮ್ಮ ದೇಶದ ಅನೇಕ ವೈವಿಧ್ಯಮಯ ಮತ್ತು ಪರಸ್ಪರ ವಿರೋಧಾಂಶಗಳನ್ನು ರಾಷ್ಟ್ರೀಯ ಏಕತೆಯ ವೇದಿಕೆಯಲ್ಲಿ ಸಾಮರಸ್ಯ ಮಾಡುವುದು. ಒಬ್ಬ ಸಿಖ್ ಮತ ಪ್ರತಿಪಾದಕ ತನ್ನ ಬಳಿ ಕ್ರಿಪಾನ್ ಆಯುಧ ಇಟ್ಟುಕೊಳ್ಳುವ ಹಕ್ಕು ಸಂವಿಧಾನದಲ್ಲೇ ಪ್ರಸ್ತಾವಿಸಬೇಕಾಗಿ ಬಂದಿದೆ. ಸಂವಿಧಾನ ರಚನೆಯ ಚರ್ಚೆಯು ಆಧ್ಯಾತ್ಮಿಕ ಆಧ್ಯಾತ್ಮಿಕ ಎತ್ತರಕ್ಕೆ ತಲುಪಿತ್ತು. ಸಂವಿಧಾನದಲ್ಲಿ ಪ್ರತಿಪಾದಿಸಲ್ಪಟ್ಟ ಮೂಲಭೂತ ಗಣರಾಜ್ಯ ತತ್ವ ಮತ್ತು ಸಾರ್ವತ್ರಿಕ ವಯಸ್ಕರ ನಾಗರಿಕತ್ವದ ತತ್ವಗಳು ಪ್ರಗತಿಪರ ಪಾಶ್ಚಾತ್ಯ ದೇಶಗಳಲ್ಲಿ ಒಂದು ಬಗೆಯ ಅಭಿಪ್ರಾಯವನ್ನು ಮೂಡಿಸಿ ಅದನ್ನು ಇತಿಹಾಸದಲ್ಲಿ ಅತ್ಯಂತ ದೊಡ್ಡ ಜೂಜು, ಬಿಗ್ಗೆಸ್ಟ್ ಗ್ಯಾಂಬಲ್ ಇನ್ ಹಿಸ್ಟ್ರಿ ಎಂದು ವರ್ಣಿಸಲ್ಪಟ್ಟಿತ್ತು. ಆದರೆ ಅದೇ ಪಾಶ್ಚಿಮಾತ್ಯ ಪತ್ರಕಾರರು ಎಪ್ಪತ್ತು ವರ್ಷಗಳ ನಂತರ ಭಾರತೀಯ ಪ್ರಜಾಧಿಪತ್ಯ ಬಲವುಳ್ಳದ್ದು ಆದರೆ ಗಲಭೆಯುಳ್ಳದ್ದು ಎಂದು ಬಣ್ಣಿಸಿದ್ದಾರೆ. ನಮ್ಮ ಸಂವಿಧಾನದ ರಚನೆಯ ಕಾಲದಲ್ಲಿ ಕೆಲವರು ಡಾಕ್ಟರ್ ಅಂಬೇಡ್ಕರ್ ಅವರನ್ನು ಈ ಸಂವಿಧಾನವನ್ನು ಎಲಿಫೆಂಟನೈ ಎಲಿಫೆಂಟೈನ್ ಸೈಜ್ ಆಗಿ ವಕೀಲರಿಗೆ ಸ್ವರ್ಗ ಆಗುವ ಹಾಗೆ ಏಕೆ ಮಾಡಿದ್ದೀರಿ ಎಂದು ಪ್ರಶ್ನೆ ಮಾಡಿದರು. ಡಾಕ್ಟರ್ ಅಂಬೇಡ್ಕರ್ ಅವರು ಸಂವಿಧಾನದ ಗಾತ್ರವನ್ನು ಸಮರ್ ಸಮರ್ಥಿಸುತ್ತಾ ಅದರ ಆಶಯದ ಎಲ್ಲ ವಿಧಿಗಳನ್ನು ಮೂಲಭೂತ ಗ್ರಂಥಗಳಲ್ಲಿ ಅಳವಡಿಸುವ ಅವಶ್ಯಕತೆಯನ್ನು ಒತ್ತಿ ಹೇಳಿದರು. ಸಂವಿಧಾನದ ಮೂಲ ತತ್ವಗಳು ತತ್ವಗಳನ್ನು ಮತ್ತು ಅದರ ಮೌಲ್ಯಗಳನ್ನು ಸಂವಿಧಾನ ಸಂವಿಧಾನವನ್ನು ಕ್ರಮಬದ್ಧವಾಗಿ ಬದಲಾಯಿಸದೆ ಕಾರ್ಯವೈಖರಿಯಿಂದಲೇ ಹತಾಶಗೊಳಿಸಲು ಸಾಧ್ಯವಾಗುವುದರಿಂದ ಎಲ್ಲ ಕ್ಷೇತ್ರಗಳ ಉಸ್ತುವಾರಿ ಸಂವಿಧಾನಕ್ಕೆ ಒಳಪಟ್ಟಿರಬೇಕೆಂದು ಪ್ರತಿಪಾದಿಸಿದರು. ಆದರೆ ಎಷ್ಟರ ಮಟ್ಟಿಗೆ ಅಧಿಕಾರ ವರ್ಗ ಮತ್ತು ರಾಜಕೀಯ ಕಾರ್ಯನಿರ್ವಾಹಕರ ಸೂತ್ರಧಾರರು, ಪಾಲಿಟಿಕಲ್ ಎಕ್ಸಿಕ್ಯೂಟಿವ್, ಸಂವಿಧಾನದ ಮೂಲ ತತ್ವಗಳಾದ ಸಮಾನತೆ, ವ್ಯಕ್ತಿ ಗೌರವ, ಸಹಿಷ್ಣುತೆ ಮತ್ತು ಇತರ ಸಂವಿಧಾನಾತ್ಮಕ ಮೌಲ್ಯಗಳನ್ನು ಕಾರ್ಯಾಚರಣೆಯಲ್ಲಿ ಅಳವಡಿಸಿಕೊಂಡಿವೆ ಎಂಬುದು ಅತ್ಯಂತ ವಿವಾದಾತ್ಮಕ ವಿಚಾರ. ಎಲ್ಲ ಜನಾಂಗದ ಪ್ರಜೆಗಳಿಗೆ ನೆಮ್ಮದಿಯಿಂದ ಬಾಳುವ ಆಶ್ವಾಸನೆ ಇದೆಯೇ ಎಂಬುದನ್ನು ವಿವಾದಾತ್ಮಕವಾಗಿ ಉಳಿದಿದೆ. ಮುಂದಿನ ದಿನಗಳಲ್ಲಿ ಜಗತ್ತು ಈ ಹಿಂದೆ ಕೇಳರಿಯದಂಥ ವೈಜ್ಞಾನಿಕ ಪ್ರಗತಿಯನ್ನು ಸಾಧಿಸಲಿದೆ. ಅದರ ನೆರಳಿನಲ್ಲಿ ಆಗುವ ಆರ್ಥಿಕ ಆಂದೋಲನಗಳಿಂದ ದೇಶ ಅದರ ಸಾಮಾನ್ಯ ಜನರನ್ನು ರಕ್ಷಿಸಲು ಸಾಧ್ಯವೇ ಎಂಬುದು ಥರ್ಡ್ ವರ್ಲ್ಡ್ ನೇಷನ್ ಮುಂದಿರುವ ದೊಡ್ಡ ಪ್ರಶ್ನೆ. ಈ ದೇಶಗಳ constitutional democracy should not degenerate into elective disposis despotism ಎಂಬ ವಿಚಾರದಲ್ಲಿ ಅತ್ಯಂತ ಜಾಗರೂಕತೆ ವಹಿಸಬೇಕು. ಸಂವಿಧಾನಾತ್ಮಕ ಪ್ರಜಾಪ್ರಭುತ್ವದಲ್ಲಿ ನ್ಯಾಯಾಂಗ ಪಾತ್ರ ಅತಿ ಮುಖ್ಯವಾದದ್ದು. ಸಂವಿಧಾನದ ಧ್ಯೇಯ ಮತ್ತು ಮೌಲ್ಯಗಳು ಅದರ ಭಾಷೆ ಮತ್ತು ಪದಗಳಲ್ಲಿ ಅಡಗಿವೆ. ಸಂವಿಧಾನದ ರಚನಾ ಕಾಲದಲ್ಲಿ ಉಪಯೋಗಿಸಲ್ಪಟ್ಟ ಭಾಷೆ ಮತ್ತು ಪದಗಳನ್ನು ಶತಮಾನದ ನಂತರ ವಿದ್ಯಮಾನಗಳ ಮತ್ತು ವಿಶೇಷವಾಗಿ ಬದಲಾದ ಸಮಾಜದ ಸಮಸ್ಯೆಗಳ ಪರಿಹಾರಕ್ಕೆ ಹೇಗೆ ಉಪಯುಕ್ತವಾಗಿ ಸಂಬಂಧಿಸಬೇಕು ಎನ್ನುವ ಕ್ಲಿಷ್ಟ ಕರ್ತವ್ಯ ನ್ಯಾಯಾಂಗದ್ದು. ಅದು ನ್ಯಾಯಾಧೀಶರ ನ್ಯಾಯಾಂಗ ಕುಶಲತೆ, judicial statesmanship and wisdom ಮೇಲೆ ಪೂರ್ಣವಾಗಿ ಅವಲಂಬಿತವಾಗಿದೆ.
ಡಾಕ್ಟರ್ ಸಿ ಎಸ್ ದ್ವಾರಕಾನಾಥ್ ಅವರ ಕನ್ನಡದಲ್ಲಿ ಭಾರತ ಸಂವಿಧಾನವನ್ನು ಪ್ರಕಟಿಸಿರುವ ಉದ್ದೇಶ ಎಲ್ಲ ಕನ್ನಡಿಗರು, ದೇಶವಾಸಿಗಳು ನಮ್ಮ ಸಂವಿಧಾನದ ಘನಮೌಲ್ಯಗಳನ್ನು ಅರಿತು ತಮ್ಮ ಸಂವಿಧಾನದ ಹಕ್ಕು ಕರ್ತವ್ಯಗಳನ್ನು ಮತ್ತು ತಮ್ಮ ಇತರ ದೇಶವಾಸಿಗಳ ಹಕ್ಕು ಮತ್ತು ರಕ್ಷಣೆಯ ಬಗ್ಗೆ ಉದ್ಯುಕ್ತರಾಗಬೇಕೆಂಬ ಸದಾಶಯ. ಈ ಸದಾಶಯ ಸಾರ್ಥಕವಾಗಲಿ. ಇದನ್ನು ಮುನ್ನುಡಿಯಾಗಿ ಬರೆದವರು ಜಸ್ಟಿಸ್ ಎಂ ಎನ್ ವೆಂಕಟಾಚಲಯ್ಯ, ಮುಖ್ಯ ನ್ಯಾಯಮೂರ್ತಿಗಳು, ನಿವೃತ್ತ, ಭಾರತ ಸರ್ವೋಚ್ಚ ನ್ಯಾಯಾಲಯ. Thank you ಸ್ನೇಹಿತರೆ, ಒಂದು ಮುನ್ನುಡಿಯನ್ನು ಕೇಳಿದ್ರಿ. ಇನ್ನು ಪ್ರವೇಶ ಅಂತಕ್ಕಂಥ ಒಂದು ಇದರಲ್ಲಿ ಯಾವ ರೀತಿ ಬಣ್ಣಿಸಲಾಗಿದೆ ಅಂತಕ್ಕಂಥದ್ದನ್ನು ನಾನು ಈ ಶುಭ ಸಂದರ್ಭದಲ್ಲಿ ವ್ಯಕ್ತಪಡಿಸುತ್ತೇನೆ. ಸಿ ಎಸ್ ದ್ವಾರಕಾನಾಥ್ ಅವರ ಪ್ರತೀತಿಯಂತೆ, ಸಿ ಎಸ್ ದ್ವಾರಕಾನಾಥ್ ಅವರ ಬರಹಗಳ ಅಡಿಯಲ್ಲಿ ಯಾವ ರೀತಿ ಇದನ್ನು ಪ್ರವೇಶ ಪಡೆಯಲಾಯಿತು ಅಂತಕ್ಕಂಥ ಒಂದು ವ್ಯತಿರಿಕ್ತ ನೆಲೆಯನ್ನು ತಮ್ಮ ಬರಹಗಳಿಂದ ಬಣ್ಣಿಸಿದ್ದಾರೆ. ಅದನ್ನು ನಾನು ನಿಮ್ಮ ಮುಂದೆ ಪ್ರಸ್ತಾ ಪ್ರಸ್ತುತಪಡಿಸುತ್ತೇನೆ. ಈ ನೆಲದಲ್ಲೇ ಹುಟ್ಟಿದ ಜೈನ ಧರ್ಮ, ಬೌದ್ಧ ಧರ್ಮ, ಹಿಂದೂ ಧರ್ಮ, ಸಿಖ ಧರ್ಮ, ಲಿಂಗಾಯತ ಧರ್ಮಗಳೊಂದಿಗೆ ಹೊರಗಿನಿಂದ ಬಂದ ಇಸ್ಲಾಂ, ಕ್ರೈಸ್ತ ಧರ್ಮಗಳನ್ನು ಸೇರಿಸಿದಂತೆ ಎಲ್ಲ ಧರ್ಮೀಯರಿಗೂ ಅವರದೇ ಧರ್ಮದ ಹಕ್ಕು, ರಕ್ಷಣೆ, ಸಹಬಾಳ್ವೆಯ ಘನತೆ ನೀಡಿದ್ದು ಭಾರತದ ಸಂವಿಧಾನ. ಭಾರತ ದೇಶದಲ್ಲಿ ಇರುವ ಎಲ್ಲ ಧರ್ಮೀಯರಿಗೂ ತಮ್ಮದೇ ಆದ ಧರ್ಮ ಗ್ರಂಥಗಳಿವೆ. ಮುಸ್ಲಿಮರಿಗೆ ಖುರಾನ್, ಕ್ರೈಸ್ತರಿಗೆ ಬೈಬಲ್, ಹಿಂದೂಗಳಿಗೆ ಭಗವದ್ಗೀತೆ, ಮನು ಧರ್ಮಶಾಸ್ತ್ರ, ವೇದ, ಉಪನಿಷತ್ತು ಮುಂತಾಗಿ. ಹಾಗಾದರೆ ವಿವಿಧ ಧರ್ಮಗಳ ವಿಭಿನ್ನ ವೈವಿಧ್ಯತೆಯನ್ನು ಅನುಸರಿಸುವ ಈ ಧರ್ಮೀಯರೆಲ್ಲ ಸೌಹಾರ್ದಯುತವಾಗಿ ಜೀವಿಸಬಹುದಾದ ದೇಶವೊಂದು ಯಾವ ಧರ್ಮವನ್ನು ಪಾಲಿಸಬೇಕು? ಅದೇ ಸಂವಿಧಾನ ಧರ್ಮ. ಇಲ್ಲಿ ಈ ನೆಲದಲ್ಲೇ ಹುಟ್ಟಿದ ಜೈನ ಧರ್ಮ, ಬೌದ್ಧ ಧರ್ಮ, ಹಿಂದೂ ಧರ್ಮ, ಸಿಖ ಧರ್ಮ, ಲಿಂಗಾಯತ ಧರ್ಮಗಳೊಂದಿಗೆ ಹೊರಗಿನಿಂದ ಬಂದ ಇಸ್ಲಾಂ, ಕ್ರೈಸ್ತ ಧರ್ಮಗಳನ್ನು ಸೇರಿದಂತೆ ಎಲ್ಲ ಧರ್ಮರಿಗೂ ಧರ್ಮೀಯರಿಗೂ ಅವರದೇ ಧರ್ಮದ ಹಕ್ಕು, ರಕ್ಷಣೆ, ಸಹಬಾಳ್ವೆ, ಘನತೆ ನೀಡಿದ್ದು ಭಾರತದ ಸಂವಿಧಾನ. ಸಂವಿಧಾನ ಎಂದಾಕ್ಷಣ ಹಲವರ ಮನಸ್ಸಿಗೆ ಬರುವುದು ಕೆಳವರ್ಗಗಳಿಗೆ ಕೊಟ್ಟ ಹಕ್ಕುಗಳ ರಕ್ಷಣೆ, ಮೀಸಲಾತಿ ಮುಂತಾದವು ಮಾತ್ರ. ಆದರೆ ಸಂವಿಧಾನ ಈ ದೇಶದ ಪ್ರತಿ ಜಾತಿ ಕುಲಕ್ಕೆ ಸೇರಿದ ಪ್ರತಿ ಪ್ರಜೆಯ ಹಕ್ಕು ಬಾಧ್ಯತೆಗಳನ್ನು ರಕ್ಷಿಸುವುದಷ್ಟೇ ಮಾತ್ರವಲ್ಲ, ಪ್ರತಿ ಪ್ರಾಣಿ ಪಕ್ಷಿಗಳನ್ನೊಳಗೊಂಡಂತೆ ಪ್ರತಿ ಜೀವಿಯ ಸಸ್ಯ ಸಂಕುಲದ, ಜಲ ಸಂಪನ್ಮೂಲದ, ಗಡಿಗಳ, ಶಿಕ್ಷಣ, ವಿಜ್ಞಾನ, ತಂತ್ರಜ್ಞಾನ, ನ್ಯಾಯಾಂಗ, ಕಾರ್ಯಾಂಗ, ಶಾಸಕಾಂಗ ಮುಂತಾಗಿ ಎಲ್ಲವನ್ನು ರಕ್ಷಿಸುವುದು ಸಂವಿಧಾನದ ಬಾಧ್ಯತೆ.
ದೇಶವೊಂದು ದೇಶವಾಗಿ ಉಳಿಯಬೇಕಾದರೆ ಅದಕ್ಕೆ ಸಂವಿಧಾನದ ಆಶಯಗಳ ಅನುಷ್ಠಾನವೇ ಮುಖ್ಯವಾಗಬೇಕು. ಈ ಕಾರಣಕ್ಕೆ ಸಂವಿಧಾನದ ಕನಿಷ್ಠ ಅರಿವು, ಪ್ರಜ್ಞೆ ಪ್ರತಿಯೊಬ್ಬ ದೇಶವಾಸಿಗೂ ಇರಲೇಬೇಕು. ದುರಂತವೆಂದರೆ ನಮ್ಮ ಜೀವನದ ಯಾವ ಹಂತದಲ್ಲೂ ನಮಗೆ ಸಂವಿಧಾನದ ಅರಿವು ನೀಡುವಂತಹ ಪರಿಪಾಠವಿಲ್ಲ. ನಮ್ಮ ಶಿಕ್ಷಣದ ವ್ಯವಸ್ಥೆಯಲ್ಲೂ ಯಾವುದೇ ಹಂತದಲ್ಲೂ ಸಂವಿಧಾನದ ಮೂಲ ಆಶಯಗಳನ್ನು ಬೋಧಿಸುವ ಪಠ್ಯವೂ ಇಲ್ಲ. ಈ ಕಾರಣಕ್ಕೆ ವಿದ್ಯಾವಂತರಿಗೂ ವಿದ್ಯಾವಂತರಾದವರಿಗೂ ಸಂವಿಧಾನದ ಅರಿವಿನ ಕೊರತೆ ಇದ್ದು, ಅನೇಕ ಸಲ ಅಂಥವರು ದೇಶದ ರಕ್ಷಣೆಯಂಥ ವಿಷಯಗಳನ್ನು ಕುರಿತು ಅತ್ಯಂತ ಲಘುವಾಗಿ ಮಾತನಾಡುತ್ತಿರುತ್ತಾರೆ. ಮತಾಂಧತೆ, ಧರ್ಮಾಂಧತೆಗಳನ್ನು ಅನಗತ್ಯವಾಗಿ ವಿಜೃಂಭಿಸುತ್ತಿರುತ್ತಾರೆ. ಇಲ್ಲಿನ ಜಾತಿ ಪದ್ಧತಿ, ಜಾತಿ ತಾರತಮ್ಯ, ರಾಷ್ಟ್ರೀಯತೆ, ಸಾಮಾಜಿಕ ಸಾಂಸ್ಕೃತಿಕ ಮೌಲ್ಯಗಳ ಬಗ್ಗೆ ತೀರ ಪೂರ್ವಾಗ್ರಹದಿಂದ ಪ್ರವರ್ತಿಸುತ್ತಿರುತ್ತಾರೆ. ಅವರನ್ನು ಪ್ರತಿ ಹಂತದಲ್ಲೂ ಕಣ್ಣಾಗಿ ಕಾಯುವ ಸಂವಿಧಾನದ ಬಗ್ಗೆ ಲಘುವಾಗಿ ಮಾತನಾಡುತ್ತಿರುತ್ತಾರೆ. ಅದರ ವಿರುದ್ಧ ಪ್ರತ್ಯಕ್ಷ ಮತ್ತು ಪರೋಕ್ಷವಾಗಿ ವಿಷ ಕಕ್ಕುತ್ತಿರುತ್ತಾರೆ. ಕಡೆಗೆ ಸಂವಿಧಾನವನ್ನೇ ಸುಡುವಂತಹ ಕೃತ್ಯಕ್ಕಿಳಿಯುತ್ತಾರೆ. ಸಂವಿಧಾನದ ಕರ್ತೃವನ್ನೇ ಅನುಮಾನಿಸುತ್ತಾರೆ ಮತ್ತು ಅವಮಾನಿಸಿದ್ದಾರೆ. ಕಡೆಗೆ ದ್ವೇಷಿಸಲೂ ತೊಡಗುತ್ತಾರೆ. ಸಂವಿಧಾನದ ರಚನೆಯ ಹಿಂದೆ ಇರುವ ಇತಿಹಾಸವನ್ನು ಅರಿತರೆ, ಸಂವಿಧಾನದ ರಚನೆಯ ಹಿಂದಿರುವ ನಿರಂತರ ಶ್ರಮ, ಅಧ್ಯಯನ, ಜ್ಞಾನ, ಶಿಸ್ತುಗಳನ್ನು ಅರಿತರೆ ಇಂತಹ ಪೂರ್ವಾಗ್ರಹಗಳಿಂದ ಮುಕ್ತರಾಗುತ್ತಾರೇನೋ. ಸ್ವತಂತ್ರ ಭಾರತವೊಂದಕ್ಕೆ ತನ್ನದೇ ಆದ ಸಂವಿಧಾನ ಬೇಕೆಂದಾಗ ಆಗಿನ ಪ್ರಧಾನಮಂತ್ರಿ ಜವಾಹರ್ಲಾಲ್ ನೆಹರು, ಗೃಹ ಮಂತ್ರಿ ವಲ್ಲಭಭಾಯ್ ಪಟೇಲ್ ಅವರು ಗಾಂಧೀಜಿಯವರನ್ನ ಭೇಟಿ ಮಾಡಿ ಭಾರತಕ್ಕೆ ಸಂವಿಧಾನ ರಚಿಸಲು ಆಗಿನ ಕಾಲಕ್ಕೆ ವಿಶ್ವವಿಖ್ಯಾತ ಸಂವಿಧಾನ ತಜ್ಞರಾಗಿದ್ದ ಸರ್ ಐವೋರ್ ಜೆನ್ನಿಂಗ್ಸ್ ಅವರನ್ನು ಕೇಳಬಹುದಲ್ಲವೇ ಎಂಬ ಅಭಿಪ್ರಾಯವನ್ನು ಗಾಂಧೀಜಿಯವರ ಮುಂದಿಡುತ್ತಾರೆ. ಸರ್ ಐವೋರ್ ಜೆನ್ನಿಂಗ್ಸ್ ಅವರು ಆಗಾಗಲೇ ಅನೇಕ ದೇಶಗಳ ಸಂವಿಧಾನಗಳನ್ನು ಬರೆದು ವಿಶ್ವಖ್ಯಾತಿಯಾಗಿರುತ್ತಾರೆ. ಗಾಂಧೀಜಿಯವರು ಒಂದಷ್ಟು ಕಾಲ ಯೋಚಿಸಿ ಸಂವಿಧಾನ ಬರೆಯುವವರಿಗೆ ಸ್ಥಳೀಯ ಸಮಸ್ಯೆಗಳ ಅರಿವಿರಬೇಕು, ಇಲ್ಲಿನ ವಿದ್ಯಮಾನಗಳ ಜ್ಞಾನವಿರಬೇಕು, ಇಲ್ಲಿನ ಸಾಮಾಜಿಕ ಮತ್ತು ಸಾಂಸ್ಕೃತಿಕ ಸ್ಥಿತಿಗಳ ಪರಿಚಯವಿರಬೇಕು, ಇಲ್ಲಿನ ಭಾಷೆ, ಜಾತಿ, ಧರ್ಮ, ಆರ್ಥಿಕ ಹಿನ್ನೆಲೆಗಳ ಸಂಪೂರ್ಣ ಮಾಹಿತಿ ಇರಬೇಕು. ಈ ಕಾರಣಕ್ಕೆ ಭಾರತೀಯರೊಬ್ಬರು ಸಂವಿಧಾನ ರಚಿಸಿದರೆ ಉತ್ತಮ ಎಂದು ಹೇಳುತ್ತಾ ಡಾಕ್ಟರ್ ಅಂಬೇಡ್ಕರ್ ಅವರ ಹೆಸರನ್ನು ಸೂಚಿಸಿದರು. ಡಾಕ್ಟರ್ ಅಂಬೇಡ್ಕರ್ ಅವರಿಗೆ ಇದೆಲ್ಲದರ ಅರಿವಿದೆ, ಅಪಾರ ಜ್ಞಾನವಿದೆ. ಅವರು ಜಗತ್ತಿನ ಅನೇಕ ಸಂವಿಧಾನಗಳನ್ನು ಅಧ್ಯಯನ ಮಾಡಿದ್ದಾರೆ. ಮೂಲಭೂತವಾಗಿ ಡಾಕ್ಟರ್ ಅಂಬೇಡ್ಕರ್ ಅವರು ಈ ನೆಲದಲ್ಲಿ ಹುಟ್ಟಿ ಬೆಳೆದು ಭಾರತೀಯತೆಯನ್ನು ಕಂಡುಕೊಂಡ ಅತ್ಯಂತ ಜ್ಞಾನಿಯಾಗಿರುವುದರಿಂದ ಡಾಕ್ಟರ್ ಅಂಬೇಡ್ಕರ್ ಅವರೇ ಭಾರತದ ಸಂವಿಧಾನ ರಚಿಸಲು ಸೂಕ್ತರು ಎಂದು ಸೂಚಿಸುತ್ತಾರೆ. ಗಾಂಧೀಜಿಯವರ ಮಾತುಗಳನ್ನು ಒಪ್ಪಿಕೊಂಡ ನೆಹರು ಮತ್ತು ಪಟೇಲರು ಸಂವಿಧಾನ ರಚನಾ ಸಮಿತಿಯನ್ನು ರಚಿಸುತ್ತಾರೆ. ದಿನಾಂಕ ಇಪ್ಪತ್ತೊಂಬತ್ತನೇ ಆಗಸ್ಟ್ ಹತ್ತೊಂಬತ್ತು ನೂರ ನಲವತ್ತೇಳರಂದು ಸಂವಿಧಾನ ರಚನಾ ಸಮಿತಿ ರಚನೆಯಾಗುತ್ತದೆ.
ಡಾಕ್ಟರ್ ಅಂಬೇಡ್ಕರ್ ಅವರನ್ನು ಸಂವಿಧಾನ ರಚನಾ ಸಮಿತಿ ಅಧ್ಯಕ್ಷರನ್ನಾಗಿ ಮಾಡಿ N Gopalaswami Ayyangar, Alladi Krishnaswami Ayyar, Mohammad Saadulla, K M Munshi, B L Mitter ಹಾಗೂ ಡಿ ಪಿ ಖೈತಾನ್ ಅವರನ್ನು ಸದಸ್ಯರನ್ನಾಗಿ ಮಾಡುತ್ತಾರೆ. ನಂತರ ಬಿ ಎಲ್ ಮಿಟ್ಟರ್ ಅವರ ಬದಲಿಗೆ ಎನ್ ಮಾಧವರಾವ್ ಅವರನ್ನು ನೇಮಿಸಿಕೊಳ್ಳಲಾಗುತ್ತದೆ. ಡಿ ಪಿ ಖೈತಾನ್ ಅವರು ನಿಧನರಾದ ಕಾರಣ ಅವರ ಜಾಗಕ್ಕೆ ಟಿ ಟಿ ಕೃಷ್ಣಮಾಚಾರಿಯವರನ್ನು ತೆಗೆದುಕೊಳ್ಳಲಾಗುತ್ತದೆ. ಇದು ಸಂವಿಧಾನದ ರಚನಾ ಸಮಿತಿಯ ಸಂಕ್ಷಿಪ್ತ ಹಿನ್ನೆಲೆ. ಈ ಎಲ್ಲದರ ಹಿನ್ನೆಲೆಯಲ್ಲಿ ಸಂವಿಧಾನದ ಕರ್ತೃ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಎನ್ನುವುದು ಎಲ್ಲ ಪ್ರಜ್ಞಾವಂತರಿಗೂ ತಿಳಿದಿರುವ ಸತ್ಯ. ಅತ್ಯಂತ ಕೆಳವರ್ಗದ ಅಸ್ಪೃಶ್ಯ ಸಮುದಾಯಕ್ಕೆ ಸೇರಿದ ವ್ಯಕ್ತಿಯೊಬ್ಬರು ಇಂತಹ ಅಗಾಧ ಜ್ಞಾನ ಭಂಡಾರವಾಗಿರುವ ಸಮೃದ್ಧ ಸಂವಿಧಾನವನ್ನು ಕಟ್ಟಿಕೊಟ್ಟರೆಂಬ ಸತ್ಯವನ್ನು ಈ ದೇಶದ ಜಾತಿವಂತ ಮನಸ್ಸು ಒಪ್ಪಿಕೊಳ್ಳಲು ತಯಾರಿಲ್ಲದ ಕಾರಣ ಸಂವಿಧಾನವನ್ನು ಅಂಬೇಡ್ಕರ್ ಅವರು ಒಬ್ಬರೇ ಬರೆದರೆ ಸಂವಿಧಾನ ರಚನಾ ಸಮಿತಿಯಲ್ಲಿದ್ದವರೆಲ್ಲ ಸೇರಿ ಬರೆಯಲಿಲ್ಲವೇ? ಬೆನಗಲ್ ನರಸಿಂಗರಾಯರೇ ಮುಂತಾದವರು ಸಂವಿಧಾನವನ್ನು ಬರೆದವರು ಮುಂತಾಗಿ ಪ್ರಶ್ನೆಗಳನ್ನು ಕೇಳುತ್ತಲೇ ಇರುತ್ತಾರೆ. ಈ ಪ್ರಶ್ನೆಗಳು ಕೇವಲ ಇಂದು ನಿನ್ನೆಯವಲ್ಲ. ಸಂವಿಧಾನ ರಚನೆಗೆ ಮುಂಚೆಯೇ ಸಂವಿಧಾನ ರಚನಾ ಸಮಿತಿಯ ಮೇಲೆ ಅನೇಕರು ಅಸಹನೆ, ಅಗೌರವಗಳನ್ನು ವ್ಯಕ್ತಪಡಿಸುತ್ತಾ ಟೀಕೆಗಳ ಸುರಿಮಳೆಗೈದರು. ಇಂತಹ ಪ್ರಶ್ನೆಗಳಿಗೆ ಬಾಬಾ ಸಾಹೇಬರೇ ಉತ್ತರಿಸಿದರು. ಪ್ರಮುಖರೊಬ್ಬರು ಕರಡು ರಚನಾ ಸಮಿತಿಯನ್ನು ತೇಲಾಡುವ ಸಮಿತಿ, ಫ್ಲೋಟಿಂಗ್ ಕಮಿಟಿ ಎಂದು ವ್ಯಂಗ್ಯವಾಡಿದರು. ಇದಕ್ಕೆ ಬಾಬಾ ಸಾಹೇಬರು ಉತ್ತರಿಸುತ್ತಾ, ನಿಯಂತ್ರಣ ಸಹಿತವಾಗಿ ತೇಲಾಡುವುದಕ್ಕೂ ನಿಯಂತ್ರಣ ರಹಿತವಾಗಿ ತೇಲಾಡುವುದಕ್ಕೂ ನಡುವೆ ವ್ಯತ್ಯಾಸವಿರ ವ್ಯತ್ಯಾಸವಿರುವುದು ಅವರ ಅರಿ ಅವರ ಅರಿವಿಗೆ ಇದ್ದಂತಿಲ್ಲ. ಕರಡು ರಚನಾ ಸಮಿತಿ ತೇಲಾಡುತ್ತಿದ್ದರೂ ನಿಯಂತ್ರಣ ಸಹಿತವಾಗಿ ತೇಲಾಡುತ್ತಿದೆ. ಇದು ಸಿಕ್ಕರೆ ಸಿಗಲಿ, ಇಲ್ಲದಿದ್ದರೆ ಬೇಡ ಎಂಬ ಮೀನಿಗೆ ಗಾಳ ಹಾಕುವ ಪ್ರಯತ್ನ ಆಗಿರಲಿಲ್ಲ. ಇದು ಸ್ಪಷ್ಟವಾಗಿ ಮೀನಿ ಮೀನಿರುವುದರ ಅರಿವಿಲ್ಲ ಅರಿವಿದ್ದ ನೀರಿನಲ್ಲೇ ಮೀನು ಹಿಡಿಯತಕ್ಕ ವಿಧಾನವಾಗಿತ್ತು ಎನ್ನುತ್ತಾರೆ. ಸಂವಿಧಾನವನ್ನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಬ್ಬರೇ ಬರೆದರೆ ಎಂಬ ಪ್ರಶ್ನೆಗೆ ಸಂವಿಧಾನ ಸಮಿತಿಯ ಸದಸ್ಯರಲ್ಲೊಬ್ಬರಾದ ಟಿ ಟಿ ಕೃಷ್ಣಮಾಚಾರ್ ಅವರು ಸಂಸತ್ತಿನಲ್ಲಿ ಮಾತನಾಡುತ್ತಾ, ಡಾಕ್ಟರ್ ಅಂಬೇಡ್ಕರ್ ಅವರ ಅಧ್ಯಕ್ಷತೆಯಲ್ಲಿ ನೇಮಿಸಿದ ಸಂವಿಧಾನ ರಚನಾ ಸಮಿತಿಗೆ ನನ್ನನ್ನು ಸೇರಿಸಿದಂತೆ ಏಳು ಜನ ಸದಸ್ಯರನ್ನು ನೇಮಿಸಿದ್ದೀರಿ. ಅವರಲ್ಲಿ ಒಬ್ಬರು ರಾಜೀನಾಮೆ ನೀಡಿದರು, ಒಬ್ಬರು ಅಕಾಲ ಮರಣ ಹೊಂದಿದ್ದರು, ಒಬ್ಬರು ಸ್ವಂತ ಕೆಲಸಗಳಿಗಾಗಿ ಅಮೆರಿಕದಲ್ಲೇ ಉಳಿದರು, ಒಬ್ಬರು ರಾಜಕೀಯ ಚಟುವಟಿಕೆಗಳಲ್ಲೇ ತೊಡಗಿಸಿಕೊಂಡರು, ಇಬ್ಬರು ಅನಾರೋಗ್ಯದಿಂದ ಸಂವಿಧಾನದ ರಚನಾ ಕಾರ್ಯದಿಂದ ದೂರ ಉಳಿಯಬೇಕಾಯಿತು. ಕೊನೆಗೆ ಕರಡು ಸಮಿತಿ ಅಧ್ಯಕ್ಷರಾದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಬ್ಬರ ಮೇಲೆಯೇ ಭಾರತದ ಸಂವಿಧಾನ ರಚಿಸುವ ಪೂರ್ಣ ಜವಾಬ್ದಾರಿ ಬಿದ್ದಿತು. ಅವರಿಗೆ ಕೃತಜ್ಞರಾಗಿರಬೇಕು ಎನ್ನುತ್ತಾರೆ.
ಟಿ ಟಿ ಕೆಯವರ ಮಾತುಗಳನ್ನು ಸದಸ್ಯರಾಗಿದ್ದ Alladi Krishnaswami Iyer, Frank Anthony, doctor B Pattabhi Sitaramayya, Tajmul Hussain Sen ಮತ್ತು ಜವಾಹರ್ಲಾಲ್ ನೆಹರು ಅವರನ್ನು ಒಳಗೊಂಡ ಎಲ್ಲರೂ ಅನುಮೋದಿಸಿದ್ದಾರೆ. ಸಂವಿಧಾನ ರಚನೆಯ ಇಡೀ ಜವಾಬ್ದಾರಿಯನ್ನು ಹೊತ್ತ ಬಾಬಾ ಸಾಹೇಬ್ ಅಂಬೇಡ್ಕರ್, ಡಾಕ್ಟರ್ ಅಂಬೇಡ್ಕರ್ ಅವರು ಒಬ್ಬರೇ ಸಂವಿಧಾನ ರಚಿಸಿದರು ಅನ್ನಲಿಕ್ಕೆ ಬೇರೇನೂ ಸಾಕ್ಷಿ ಪುರಾವೆಗಳು ಬೇಕು? ಜಾತೀಯತೆ, ಅಸ್ಪೃಶ್ಯತೆ, ತಾರತಮ್ಯಗಳಿಂದ ಘಾಸಿಗೊಂಡಿದ್ದ ಈ ನೆಲಕ್ಕೆ ಚಿಕಿತ್ಸಕ ರೀತಿಯಲ್ಲಿ ಎಲ್ಲರೂ ಒಪ್ಪಬಹುದಾದ ಸಂವಿಧಾನವೊಂದನ್ನು ರಚಿಸಲು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಪಟ್ಟ ಶ್ರಮ ಅಷ್ಟಿಷ್ಟಲ್ಲ. ಈ ಉತ್ಕೃಷ್ಟ ಸಂವಿಧಾನವನ್ನು ರಚಿಸಲು ಬಾಬಾ ಸಾಹೇಬರು ಎರಡು ವರ್ಷ ಹನ್ನೊಂದು ತಿಂಗಳ ಮೇಲೆ ಎಂಟು ದಿನಗಳಷ್ಟು ಕಾಲ ತೆಗೆದುಕೊಂಡರೆಂದು ದಾಖಲಾಗಿದೆ. ಎಷ್ಟು ಸಾಹೇಬ್ರೆ? ಈ ಉತ್ಕೃಷ್ಟ ಸಂವಿಧಾನವನ್ನು ರಚಿಸಲು ಬಾಬಾ ಸಾಹೇಬರು ಎರಡು ವರ್ಷ ಹನ್ನೊಂದು ತಿಂಗಳ ಮೇಲೆ ಎಂಟು ದಿನಗಳ ಕಾಲ ತೆಗೆದುಕೊಂಡರೆಂದು ದಾಖಲಿಸಲಾಗಿದೆ. ಹೀಗೆ ರಚಿಸಲ್ಪಟ್ಟ ಸಂವಿಧಾನದ ಕರಡನ್ನು ಲಭ್ಯ ದಾಖಲೆಗಳ ಪ್ರಕಾರ ಹತ್ತೊಂಬತ್ತು ನೂರ ನಲವತ್ತೆಂಟರ ಜನವರಿ ಇಪ್ಪತ್ತೊಂದರಂದು ಸಂವಿಧಾನ ರಚನಾ ಸಭೆಯ ಅಧ್ಯಕ್ಷರಿಗೆ ಒಪ್ಪಿಸಲಾಯಿತು. ಫೆಬ್ರವರಿ ಇಪ್ಪತ್ತಾರರಂದು ಕರಡು ಜನಾಭಿಪ್ರಾಯಕ್ಕೆ ಇಡಲಾಯಿತು. ಸಂವಿಧಾನದ ಕರಡನ್ನು ಹತ್ತೊಂಬತ್ತು ನೂರ ನಲವತ್ತೆಂಟರ ನವೆಂಬರ್ ಐದರಂದು ಸಂವಿಧಾನ ರಚನಾ ಸಭೆಯ ಮುಂದೆ ಮಂಡಿಸಲಾಯಿತು. ಸುದೀರ್ಘ ಚರ್ಚೆಯ ನಂತರ ಅಂಗೀಕಾರ ನೀಡಿ ಕರಡನ್ನು ಅನುಮೋದಿಸಲಾಯಿತು. ಇದಕ್ಕೆ ಬೇಕಾದ ಕೆಲ ತಿದ್ದುಪಡಿಗಳನ್ನು ಮಾಡಿದ ನಂತರ ಭಾರತಕ್ಕೆ ತನ್ನದೇ ಆದ ಹೊಸ ಸಂವಿಧಾನವೊಂದು ಸಿದ್ಧವಾಯಿತು. ಒಟ್ಟಾರೆ ಸಂವಿಧಾನದ ರಚನೆ ಮಾಡಲು ಸಭೆ ಹನ್ನೊಂದು ಅಧಿವೇಶಗಳನ್ನು ಒಂದೂರ ಅರವತ್ತೈದು ದಿನಗಳಲ್ಲಿ ನಡೆಸಿ ಅದರಲ್ಲಿ ಕರಡು ಸಂವಿಧಾನವನ್ನು ಚರ್ಚಿಸಿ ಅಂತಿಮವಾಗಿ ಸಂವಿಧಾನದಲ್ಲಿ ಮುನ್ನೂರ ತೊಂಬತ್ತೈದು ವಿಧಿಗಳು ಮತ್ತು ಎಂಟು ಅನುಚ್ಛೇದಗಳನ್ನು ಹೊಂದಿಸಲಾಯಿತು. ಇದೇ ಸಂವಿಧಾನದ ಹತ್ತೊಂಬತ್ತು ನೂರ ಐವತ್ತರ ಜನವರಿ ಮೂವತ್ತು ಇದು ಸಾರಿ ಇಪ್ಪತ್ತಾರರಂದು ಜಾರಿಗೆ ಬಂದಿತು. ಇದೆಲ್ಲಕ್ಕಿಂತಲೂ ಮುಖ್ಯವಾಗಿ ಸುಮಾರು ಮೂರುವರೆ ವರ್ಷಗಳ ಕಾಲ ಪಾರ್ಲಿಮೆಂಟಿನಲ್ಲಿ ಸಂವಿಧಾನದ ಬಗ್ಗೆ ನಡೆದ ಗಾಢವಾದ ಹಾಗೂ ಸುದೀರ್ಘವಾದ ಚರ್ಚೆಗಳಲ್ಲಿ ಜ್ಞಾನ ಭಂಡಾರಿಗಳಾಗಿದ್ದ ಆಗಿನ ಸನ್ಮಾನ್ಯ ಸದಸ್ಯರು ಎತ್ತಿ ಎತ್ತಿದ ಪ್ರತಿಯೊಂದು ತೂಕದ ಪ್ರಶ್ನೆಗೂ ಸಮರ್ಥವಾಗಿ ಸಮಜಾಯಿಷಿ ನೀಡಿದವರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರೊಬ್ಬರೇ. ಸದರಿ ಸುದೀರ್ಘ ಚರ್ಚೆಗಳನ್ನು ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿ ಡಿಬೇಟ್ಸ್ ಎಂಬ ಐದು ಬೃಹತ್ ಸಂಪುಟಗಳನ್ನು ಲೋಕಸಭಾ ಕಾರ್ಯಾಲಯವೇ ಪ್ರಕಟಿಸಿದೆ. ಹತ್ತೊಂಬತ್ತು ನೂರ ನಲವತ್ತೊಂಬತ್ತರ ನವೆಂಬರ್ ಇಪ್ಪತ್ತಾರರಂದು ಲೋಕಸಭೆಯ ಅಧ್ಯಕ್ಷತೆ ವಹಿಸಿದ್ದ ಅಂದಿನ ರಾಷ್ಟ್ರಾಧ್ಯಕ್ಷರಾಗಿದ್ದ ಡಾಕ್ಟರ್ ರಾಜೇಂದ್ರ ಪ್ರಸಾದ್ ಅವರು ಮಾತನಾಡುತ್ತಾ, ಅಧ್ಯಕ್ಷೀಯ ಸ್ಥಾನದಲ್ಲಿ ಕುಂತು ದಿನನಿತ್ಯದ ನಡವಳಿಕೆಗಳನ್ನು ಗಮನಿಸಿದ್ದೇನೆ. ನನ್ನ ಅರಿವಿಗೆ ಬಂದಿದ್ದೇನೆಂದರೆ ಕರಡು ಸಮಿತಿಯ ಅಧ್ಯಕ್ಷರಾದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ತಮ್ಮ ಅನಾರೋಗ್ಯದ ಹೊರತಾಗಿಯೂ ಅದೆಂಥ ಅಪರೂಪದ ಶ್ರದ್ಧೆ ಮತ್ತು ಉತ್ಸಾಹದಿಂದ ಕೆಲಸ ಮಾಡಿದ್ದಾರೆ ಎಂದು ಶ್ಲಾಘಿಸಿದಾಗ ಇಡೀ ಪಾರ್ಲಿಮೆಂಟ್ ಕರತಾಡನ ಮಾಡುತ್ತದೆ. ಡಾಕ್ಟರ್ ರಾಜೇಂದ್ರ ಪ್ರಸಾದ್ ಅವರು ತಮ್ಮ ಮಾತುಗಳನ್ನು ಮುಂದುವರಿಸುತ್ತಾ, ನಿಜ ಹೇಳಬೇಕೆಂದರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ನಾವು ಕರಡು ರಚನಾ ಸಮಿತಿಯ ಮುಂಚೂಣಿಯ ಜವಾಬ್ದಾರಿ ನೀಡಿದ್ದು, ಅವರನ್ನು ಅಧ್ಯಕ್ಷರನ್ನಾಗಿ ಮಾಡಿದ್ದು ಅದೆಷ್ಟು ಸಮರ್ಪಕವಾಗಿತ್ತೆಂದರೆ ಖಂಡಿತ ಅದಕ್ಕಿಂತ ಸೂಕ್ತ ನಿರ್ಧಾರ ನಮ್ಮಿಂದ ಸಾಧ್ಯವೇ ಇರಲಿಲ್ಲ ಎನ್ನುತ್ತಾ ಮುಂದುವರೆಯುವ ಡಾಕ್ಟರ್ ರಾಜೇಂದ್ರ ಪ್ರಸಾದ್ ಅವರು, ಆಶ್ಚರ್ಯವೆಂಬಂತೆ ಅಂಬೇಡ್ಕರ್ ಅವರು ತಮ್ಮ ಆಯ್ಕೆಗೆ ನ್ಯಾಯ ಒದಗಿದ್ದಷ್ಟೇ ಅಲ್ಲ, ಅವರು ಮಾಡಿರುವಂತಹ ಒಟ್ಟಾರೆ ಕಾರ್ಯಕ್ಕೆ ಒಂದು ರೀತಿಯ ಹೊಳಪನ್ನು ತಂದು ತಂದಿದ್ದಾರೆ ಎನ್ನುತ್ತಾ ಬಾಬಾ ಸಾಹೇಬರನ್ನು ಮುಕ್ತ ಕಂಠದಿಂದ ಪ್ರಶಂಸಿಸಿದ್ದಾರೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಈ ಮಹತ್ ಕಾರ್ಯವನ್ನು ಕಂಡು ಮದ್ರಾಸಿನ ಮುನಿಸ್ವಾಮಿ ಪಿಳ್ಳೈ ಅವರು ಭಾಷಣ ಬಾಬಾ ಸಾಹೇಬ್ ಅಂಬ ಬಾಬಾ ಸಾಹೇಬರನ್ನು ನಂದನಾರ್, ತಿರುಪನಾಳ್ವಾರ್, ತಿರುವಳ್ಳುವರ್ ಅವರಿಗೆ ಹೋಲಿಸುತ್ತಾರೆ. ಸೇಠ್ ಗೋವಿಂದ ದಾಸ್ ಅವರು ವರ್ತಮಾನದ ಮನು ಎನ್ನುತ್ತಾರೆ. ಇದೇ ರೀತಿ ಅನಂತಶಯನ ಅಯ್ಯಂಗಾರ್, ಖಾ ಖಾಂಡೇಕರ್, ಟಿ ಪ್ರಕಾಶಂ ಅಂತಹ ಮಹಾಮಹಿಮರು ಡಾಕ್ಟರ್ ಅಂ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಮುಕ್ತ ಕಂಠದಿಂದ ಪ್ರಶಂಸಿಸುತ್ತಿದ್ದಾರೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮ ಶತಮಾನೋತ್ಸವ ಸಂದರ್ಭದಲ್ಲಿ ಮದ್ರಾಸ್ ವಿಶ್ವವಿದ್ಯಾಲಯದಲ್ಲಿ ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿಗಳಾಗಿದ್ದ ಜಸ್ಟಿಸ್ we are Krishna Iyer ಅವರ ಉಪನ್ಯಾಸಗಳನ್ನು ಏರ್ಪಡಿಸಲಾಗಿತ್ತು. ಈ ಉಪನ್ಯಾಸ ಮಾಲಿಕೆಯನ್ನು ಎರಡು ಸಂಪುಟಗಳಾಗಿ ಪ್ರಕಟಿಸಲಾಗಿದೆ. Doctor Baba doctor Baba Saheb Ambedkar and Dalit Future ಮತ್ತು Social Justice and the Undone Past ಈ ಎರಡೂ ಸಂಪುಟಗಳಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಮತ್ತು ಸಂವಿಧಾನಕ್ಕೆ ಸಂಬಂಧಿಸಿದಂತೆ ಜಸ್ಟಿಸ್ ಕೃಷ್ಣ ಅಯ್ಯರ್ ಅವರು ಸುದೀರ್ಘವಾಗಿ ಮಾತನಾಡುತ್ತಾ, the creative intelligence and compassionate commitments of this thunderbolts of a man become part of the instrument instrumentality of the constitution constitution making ಎಂದು ಹೇಳುತ್ತಾ ಸಂವಿಧಾನದ ಕರ್ತೃ ಅಂಬೇಡ್ಕರ್ ಅವರ ಅಪಾರ ಜ್ಞಾನ, ಕಾಳಜಿ, ಬದ್ಧತೆಗಳೊಂದಿಗೆ ಅವರಿಗೆ ಈ ದೇಶದ ಮೇಲಿದ್ದ ಅಪಾರ ಪ್ರೇಮವನ್ನು ಪದರ ಪದರವಾಗಿ ತೆರೆದಿಡುತ್ತಾರೆ. ಇದೇ ಸಂಪುಟಗಳಲ್ಲಿ ಜಸ್ಟಿಸ್ ಕೃಷ್ಣ ಅಯ್ಯರ್ ಅವರು ಸಂವಿಧಾನದ ಸಾಂಸ್ಕೃತಿಕ ಮತ್ತು ನ್ಯಾಯಬದ್ಧತೆಯ ಬಗ್ಗೆ ಮಾತನಾಡುತ್ತಾ, the foremost among those whose hearts and heads poured into fash fashioning the basic structure, the legal structure texture and militant culture of the jural wonder, the constitu- Constitution was the Ambedkar, rightly honored by history as the father of the Constitution and by the Republic as Bharat Ratna.
ಈ ಕೃತಿಯಲ್ಲಿ ಸಂವಿಧಾನಕ್ಕೆ ಪೂರಕವಾದ ಅಪರೂಪದ ಐತಿಹಾಸಿಕ ದಾಖಲಾತಿಗಳನ್ನು ಸಂಗ್ರಹಿಸಿಟ್ಟಿದ್ದೇವೆ. ಸಂವಿಧಾನಕ್ಕೆ ಸಹಿ ಮಾಡಿದ ಎಲ್ಲ ಗೌರವಾನ್ವಿತ ಸಂಸತ್ ಸದಸ್ಯರ ಸಹಿಗಳ ಮಾದರಿಗಳಿವೆ. ಶಾಂತಿನಿಕೇತನದ ಪ್ರಖ್ಯಾತ ಕಲಾವಿದ ನಂದಲಾಲ್ ಬೋಸ್ ಅವರ ಗೆರೆಚಿತ್ರಗಳಿವೆ, ವಿಶೇಷ ಫೋಟೋಗಳಿವೆ ಮತ್ತು ಸಂವಿಧಾನದ ಮೂಲ ಪ್ರತಿಯನ್ನು ಕೈಬರಹದಲ್ಲಿ ಬರೆದ ಪ್ರೇಮ್ ಬಿಹಾರಿ ನರೇನ್ ರೇಸಾದ ಮಾದರಿಯನ್ನು ನೀಡಿದ್ದೇವೆ. ಒಟ್ಟಾರೆಯಾಗಿ ಇದು ಪರಿಪೂರ್ಣ ಸಂವಿಧಾನದ ಪ್ರತಿ ಎಂದು ಭಾವಿಸುತ್ತೇವೆ. ಈ ಹಿನ್ನೆಲೆಯಲ್ಲಿ ಭಾರತದ ಸಂವಿಧಾನವನ್ನು ಸಾಮಾನ್ಯ ಜನತೆಗೂ ತಲುಪುವಂತೆ ಆದಷ್ಟು ಸರಳಗೊಳಿಸಿ ನಿಮ್ಮ ಮುಂದೆ ಇಡುತ್ತಿದ್ದೇವೆ. ನಮ್ಮ ಕೈಲಾದಷ್ಟು ನಿಖರವಾಗಿ ಸಂವಿಧಾನವನ್ನು ನಿಮ್ಮ ಮುಂದಿಡಲು ಪ್ರಾಮಾಣಿಕ ಪ್ರಯತ್ನ ಮಾಡಿದ್ದೇವೆ. ಇಷ್ಟಾದರೂ ತಪ್ಪುಗಳು ನುಸುಳಿದ್ದರೆ ದಯವಿಟ್ಟು ತಿಳಿಯಪಡಿಸಿ. ಸೂಚಿಸಲಾಗುವ ತಪ್ಪುಗಳನ್ನು ನಮ್ರವಾಗಿ ತಿದ್ದಿಕೊಂಡು ಮುಂದಿನ ಎಡಿಷನ್ನಲ್ಲಿ ಸರಿಪಡಿಸುತ್ತೇವೆ. ಈ ಸಂವಿಧಾನಕ್ಕೆ ಕಳಶಪ್ರಾಯವಿಟ್ಟಂತೆ ಭಾರತ ಸರ್ವೋಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಮೂರ್ತಿಗಳಾಗಿದ್ದ ಜಸ್ಟಿಸ್ ಎಂ ಎನ್ ವೆಂಕಟಾಚಲಯ್ಯನವರ ಅತ್ಯಂತ ಮೌಲಿಕವಾದ ಮುನ್ನುಡಿಯನ್ನು ಬರೆದುಕೊಟ್ಟಿದ್ದಾರೆ. ಅವರಿಗೆ ಅತ್ಯಂತ ಗೌರವದಿಂದ ಕೃತಜ್ಞತೆ ಸಲ್ಲಿಸುತ್ತೇನೆ. ಈ ಪುಸ್ತಕದ ಕುಸುರಿ ಮಾಡಿದ ಕಿರಿಯ ಗೆಳೆಯ we are carpenter, ಅಂದವಾಗಿ ಮುದ್ರಿಸಿದ ಯಂತ್ರೋದ್ಧಾರಕ ಮುದ್ರಣಾಲಯದ ಅನಿಲ್ ಅವರಿಗೂ, ಸಹಕಾರ ನೀಡಿದ ರಾಮಚಂದ್ರ ಹುದು ಹುದುಗೂರ್, ಸಹಾಯಕ ಚಂದ್ರು ಹಾಗೂ ಮತ್ತಿತರ ಗೆಳೆಯರನ್ನು ನೆನೆಯುವೆ. ಭಾರತ ಸಂವಿಧಾನದ ಮನೆ ಮನೆಗೂ ಮನ ಮನೆ ಮನೆಗೂ ಮನ ಮನಕ್ಕೂ ತಲುಪಬೇಕು, ಅದು ನಮ್ಮ ಭಾಷೆಯಲ್ಲಿ ತಲುಪಬೇಕು ಎಂಬುದು ನಮ್ಮ ಆಶಯ. ಸಂವಿಧಾನವನ್ನು ಅರಿತವರು ದೇಶವನ್ನು ಆರೋಗ್ಯವಾಗಿ ಇಡುತ್ತಾರೆ ಎಂಬ ನಂಬಿಕೆ ನಮ್ಮದು. ವಿಶ್ವಾಸಗಳೊಂದಿಗೆ ಸಿ ಎಸ್ ದ್ವಾರಕಾನಾಥ್, ಹಿರಿಯ ವಕೀಲರು ಮತ್ತು ಮಾಜಿ ಅಧ್ಯಕ್ಷರು, ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗ. ಇಷ್ಟು ಸುದೀರ್ಘವಾಗಿರ್ತಕ್ಕಂತಹ ಒಂದು ಮುನ್ನುಡಿ ಮತ್ತು ಡಾಕ್ಟರ್ ಸಿ ಎಸ್ ದ್ವಾರಕಾನಾಥ್ ಅವರ ಒಂದು ಪ್ರತಿಬಂಧಕತೆಯನ್ನು ವಿವರವಾಗಿ ನಿಮ್ಮ ಮುಂದೆ ಇಡಲಾಗಿದೆ. ಅವರ ನುಡಿ ನಮನಗಳೊಂದಿಗೆ ನಿಮ್ಮ ಮುಂದೆ ಇಡಲಾಗಿದೆ. ಮುಂದಿನ ವಿಡಿಯೋದಲ್ಲಿ ಸಂವಿಧಾನದ ಭಾಗವಾಗಿರ್ತಕ್ಕಂತಹ ಪರಿವಿಡಿಯ ಮೂಲಕ ಅನುಚ್ಛೇದಗಳು, ನಾಗರಿಕತ್ವ, ಮೂಲಭೂತ ಹಕ್ಕುಗಳು, ಸ್ವಾತಂತ್ರ್ಯ ಹಕ್ಕು, ಶೋಷಣೆ ವಿರುದ್ಧ ಹಕ್ಕು, ಧರ್ಮ ಸ್ವಾತಂತ್ರ್ಯದ ಹಕ್ಕು, ಸಾಂಸ್ಕೃತಿಕ ಮತ್ತು ಶೈಕ್ಷಣಿಕ ಹಕ್ಕುಗಳು, ಕೆಲವು ಕಾನೂನುಗಳನ್ನು ಉಳಿಸುವುದು, ಸಂವಿಧಾನಾತ್ಮಕ ಪರಿಹಾರೋಪಾಯಗಳ ಹಕ್ಕು, ರಾಜ್ಯ ನೀತಿಯ ನಿರ್ದೇಶಕ ತತ್ವಗಳು, ಮೂಲಭೂತ ಕರ್ತವ್ಯಗಳು, ಕಾರ್ಯಾಂಗ, ರಾಷ್ಟ್ರಪತಿ ಮತ್ತು ಉಪರಾಷ್ಟ್ರಪತಿ, ಒಕ್ಕೂಟ ವ್ಯವಸ್ಥೆಯಲ್ಲಿ ಮೂಲಭೂತ ಕರ್ತವ್ಯಗಳು. ಸೊ ಅದರಲ್ಲಿ ಮಂತ್ರಿಮಂಡಲ, ಭಾರತದ ಅಟಾರ್ನಿ ಜನರಲ್ ಜನರಲ್ ಸರ್ಕಾರಿ ವ್ಯವಹಾರ ನಿರ್ವಹಣೆ, ಸಂಸತ್ತು ಬಹಳಷ್ಟು ಇದ್ದಾವೆ. ಅವೆಲ್ಲವುಗಳನ್ನು ಒಂದೊಂದಾಗಿ ನಾವು ಅಧ್ಯಯನ ಮಾಡುತ್ತಾ ಹೋಗೋಣ. ಖಂಡಿತವಾಗಲೂ ಮುಂದಿನ ವಿಡಿಯೋದಲ್ಲಿ ಪ್ರಾರಂಭ ಮಾಡೋಣ. ಒಂದೊಂದಾಗಿ ನಾವು ಅಧ್ಯಯನ ಮಾಡ್ತಾ ಹೋಗೋಣ. ಒಂದೊಂದಾಗಿ ಅಧ್ಯಯನ ಮಾಡ್ತಾ ಸವಿಸ್ತಾರವಾಗಿರ್ತಕ್ಕಂಥ ಒಂದು ಭಾರತದ ಸಂವಿಧಾನದ ಕರಡು ಪ್ರತಿಯನ್ನು ನಾನು ನನ್ನ ನಾಡಿನ ಜನತೆಗೆ ಮಂಡಿಸುತ್ತಾ, ಸಮಸ್ತ ನಾಡಿನ ನಾಗರಿಕ ಬಂಧುಗಳಿಗೆ ಸಂವಿಧಾನದ ಅರಿವು ಮತ್ತು ಜ್ಞಾನ ತಿಳುವಳಿಕೆ ನೀಡುವಲ್ಲಿ ನಾನು ಸಶಕ್ತನಾಗಿ ನಿಮ್ಮ ಮುಂದೆ ಮಂಡಿಸುತ್ತಾ, ತಮ್ಮೆಲ್ಲರಿಗೂ ಜ್ಞಾನ ತಿಳುವಳಿಕೆ ನೀಡುವುದರ ಮೂಲಕ ನಮ್ಮ ಮೂಲಭೂತ ಹಕ್ಕುಗಳು ಮತ್ತು ಕರ್ತವ್ಯಗಳನ್ನು ಪರಿಪಾಲನೆ ಮಾಡಿಕೊಂಡು ಸಂವಿಧಾನದ ಮೂಲಕ ಭಾರತ ದೇಶವನ್ನು, ರಾಜ್ಯವನ್ನು, ನಾಡು ನುಡಿಯನ್ನು ಪ್ರತಿಯೊಂದು ವೈವಿಧ್ಯತೆಯಲ್ಲಿ ವಿವಿಧತೆಯನ್ನು ಹುಡುಕುವುದರ ಮೂಲಕ ನಾವೆಲ್ಲರೂ ಪ್ರಜಾಶಾಲಿಗಳಾಗಿ ಪ್ರಜಾಸತ್ತಾತ್ಮಕತೆಯ ಮೂಲಕ ಸಂವಿಧಾನವನ್ನು ರಕ್ಷಿಸಿಕೊಳ್ಳುವುದರ ಮೂಲಕ ದೇಶದ ಒಂದು ರಕ್ಷಣೆಗೆ ನಾವು ಕಟಿಬದ್ಧರಾಗುವುದು ಭಾಳ ಸೂಕ್ತವಾಗಿರ್ತಕ್ಕಂಥದ್ದು. ಅದನ್ನು ತಿಳುವಳಿಕೆ ಜ್ಞಾನ ಪರಿಶೀಲನೆಯ ಮೂಲಕ ನಾವು ಕಂಡುಕೊಳ್ಳುವುದು ಉತ್ತಮ ಪ್ರೇರಣಾದಾಯಕ ಅಂತಕ್ಕಂತಹ ಒಂದು ಮಹತ್ವಾಕಾಂಕ್ಷೆಯ ಮಾತನ್ನು ಪ್ರಚುರಪಡಿಸುವುದರ ಮೂಲಕ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಂವಿಧಾನ, ಭಾರತ ಸಂವಿಧಾನದ ಬಗ್ಗೆ ಸಮಗ್ರವಾದ ಅಧ್ಯಯನದೊಂದಿಗೆ ಒಂದೊಂದು ಭಾಗವಾಗಿ ಒಂದೊಂದು ಭಾಗವಾಗಿ ನಿಮ್ಮ ಮುಂದೆ ತೆಗೆದುಕೊಂಡು ಬರುತ್ತೇನೆ. ಒಂದೊಂದು ಸಂಪುಟವನ್ನು ಬಹಳ ವಿನಮ್ರವಾಗಿ ಅಚ್ಚಳಿಯದೆ ಉಳಿತಕ್ಕಂಥ ನಿಟ್ಟಿನಲ್ಲಿ ನಾನು ಬಹಳ ಒಂದು ಸುಪ್ತ ಶಕ್ತಿಯಿಂದ ಡಾಕ್ಟರ್ ಸಿ ಎಸ್ ದ್ವಾರಕಾನಾಥ್ ಅವರು ಬರೆದಿರ್ತಕ್ಕಂಥ ಎಲ್ಲ ಅಪರೂಪದ ಸಂಗತಿಗಳನ್ನು, ಸಂವಿಧಾನದ ಬಗೆಗಳನ್ನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಉಲ್ಲೇಖಿಸಿ ದೇಶ ರಕ್ಷಣೆಗೆ ಕೊಟ್ಟಂತಹ ಸಂವಿಧಾನವನ್ನು ನಿಮ್ಮ ಮುಂದೆ ಎಳೆ ಎಳೆಯಾಗಿ ಬಿಚ್ಚಿಡಲು ಪ್ರಯತ್ನ ಮಾಡುತ್ತೇನೆ ಎಂದು ತಿಳಿ ಹೇಳುವುದರ ಮೂಲಕ ನಾನು ಈ ಒಂದು ವಿಡಿಯೋ ಕಂಟೆಂಟನ್ನು ಮುಗಿಸೋದಕ್ಕೆ ನಿಮ್ಮ ಮುಂದೆ ವಿರಾಮ ಕೋರುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ಸಂವಿಧಾನ, ಜೈ ಭೀಮ್. ನಮಸ್ಕಾರ.